ಕೀರ್ತನೆ ನಲವತ್ತಾರು ವಚನ ಹತ್ತು. ನಿಶ್ಚಲರಾಗಿರಿ ಮತ್ತು ನಾನೇ ದೇವರು ಎಂದು ತಿಳಿಯಿರಿ, ನಾನು ಭೂಮಿಯಲ್ಲಿ ಉನ್ನತಿ ಹೊಂದುವೆನು. ಇನ್ನೊಂದು ಅನುವಾದ ಹೇಳುತ್ತದೆ, ಶಾಂತರಾಗಿರಿ, ತಿಳಿಯಿರಿ ನಾನೇ ದೇವನೆಂದು, ಜನ ಜನಾಂಗಕ್ಕೂ ನಾನೇ ಅಧಿಪತಿಯೆಂದು. ನಿಶ್ಚಲತೆಯ ಬಗ್ಗೆ ಒಂದು ವಿಶೇಷ ಇದೆ ಮತ್ತು ಈ ಕೀರ್ತನೆಯು ನಮ್ಮನ್ನು ಭಗವಂತನ ಮುಂದೆ ನಿಶ್ಚಲರಾಗಿರಿ ಮತ್ತು ಶಾಂತವಾಗಿ ಇರುವಂತೆ ಕರೆಯುತ್ತಿದೆ ಎಂದು ನಾನು ನಂಬುತ್ತೇನೆ. ಏಕೆಂದರೆ ನಾವು ನಮ್ಮ ಎಲ್ಲ ಗಮನವನ್ನು ಭಗವಂತನ ಮೇಲೆ ಕೇಂದ್ರೀಕರಿಸಬೇಕಾಗಿದೆ. ಮತ್ತು ನೀವು ನಿಜವಾಗಿ ಯೋಚಿಸಿದ್ದೇ ಆದರೆ ನಿಶ್ಚಲರಾಗಿರಿ ಮತ್ತು ನಾನೇ ದೇವರು ಎಂದು ತಿಳಿಯಿರಿ ಎಂದು ಬೈಬಲ್ ಹೇಳಿದಾಗ ಅದು ನಿಜವಾಗಿಯೂ ನಿಮಗೆ ಹೇಳುತ್ತಿದೆ, ನೀವು ಮಾಡುತ್ತಿರುವ ಎಲ್ಲವನ್ನು ನಿಲ್ಲಿಸಿ ಎಂದು ಕೇಳುತ್ತಿದೆ. ಚಿಂತಿಸುವುದನ್ನು ನಿಲ್ಲಿಸಿ, ಹೋರಾಡುವುದನ್ನು ನಿಲ್ಲಿಸಿ, ಪ್ರತಿರೋಧ ಮಾಡುವುದನ್ನು ನಿಲ್ಲಿಸಿ ಮತ್ತು ದೇವರಿಗೆ ಮಣಿಯಲು ಪ್ರಾರಂಭಿಸಿ, ದೇವರನ್ನು ಕೇಳಲು ಪ್ರಾರಂಭಿಸಿ ಎಂದು ನಮಗೆ ಹೇಳುವಂತಿದೆ. ನೀವು ಭಗವಂತನನ್ನು ತಿಳಿದುಕೊಳ್ಳಲು ಸಮಯ ಕೇಳುವಾಗ, ನೀವು ಯೇಸು ಕ್ರಿಸ್ತರ ಸಮ್ಮುಖದಲ್ಲಿ ಸಮಯ ಕಳೆಯುವಾಗ ನೀವು ನಿಜವಾಗಿಯೂ ರೂಪಾಂತರಗೊಳ್ಳುವಿರಿ, ನೀವು ನಿಜವಾಗಿಯೂ ಮಾರ್ಪಡುವಿರಿ. ದೇವರ ಸಮ್ಮುಖದಲ್ಲಿ ಈ ರೀತಿಯ ಶ್ರೀಮಂತ ಹೊಂದಾಣಿಕೆಯ ಸಂಬಂಧವನ್ನು ಹೊಂದಿರಲು ನಾನು ನಿಮ್ಮನ್ನು ಪ್ರೋತ್ಸಾಹಿಸುತ್ತೇನೆ. ನಿಮಗೆ ನಿಜವಾದ ದೇವರ ಅನುಭವವಾಗಬೇಕೆಂದರೆ ನಿಮ್ಮಲ್ಲಿ ಪ್ರತಿಯೊಬ್ಬರೂ ಆ ನಿಜವಾದ ದೇವರೊಂದಿಗೆ ಒಂದು ಆತ್ಮೀಯ ಮತ್ತು ವೈಯಕ್ತಿಕ ಸಂಬಂಧವನ್ನು ಹೊಂದಿರಬೇಕು. ಆಗ ಮಾತ್ರ ಆ ನಿಜವಾದ ದೇವರ ಸಂಪೂರ್ಣ ಅನುಭವ ನಿಮಗೆ ಪಡೆಯಲು ಸಾಧ್ಯ. ನಮ್ಮಲ್ಲಿ ಪ್ರತಿಯೊಬ್ಬರು ಒಬ್ಬರಿಗೊಬ್ಬರು ಆತ್ಮೀಯರಾಗಿ ಮುಖಾಮುಖಿಯಾಗಿ ವೈಯಕ್ತಿಕ ಸಂಬಂಧ ಇದ್ದಾಗ ಮಾತ್ರ, ನಮ್ಮಲ್ಲಿ ಪ್ರತಿಯೊಬ್ಬರು ಜೊತೆಯಲ್ಲಿ ನಮಗೆ ಒಂದು ನಿಖರವಾದ ಸಂಬಂಧ ಇದ್ದಾಗ ಮಾತ್ರ ಒಬ್ಬರಿಗೊಬ್ಬರು ಶಕ್ತಿ ಮತ್ತು ಧೈರ್ಯವನ್ನು ತುಂಬಬಹುದು. ಈ ಜಗತ್ತನ್ನು ಎದುರಿಸಲು ಮತ್ತು ಕ್ರಿಸ್ತನಿಗಾಗಿ ನಿಲ್ಲುವ ಧೈರ್ಯವನ್ನು ಪಡೆಯಲು ಮತ್ತು ಸೈತಾನನ ಎದುರು ನಿಲ್ಲುವ ಧೈರ್ಯ ಮತ್ತು ಕ್ರಿಸ್ತ ಯೇಸುವೇ ನನ್ನ ಪ್ರಭು ಎಂದು ಘೋಷಿಸುವ ಧೈರ್ಯವನ್ನು ಪಡೆಯಲು ನಾವು ಒಬ್ಬರ ಜೊತೆಯಲ್ಲಿ ಒಬ್ಬರು ಸಂಬಂಧ ಹೊಂದಿದ್ದಾಗ ಮಾತ್ರ ಸಾಧ್ಯ. ಪ್ರವಾದಿ ಯೆಶಾಯನಿಗೆ ದೇವರು ಕೊಟ್ಟ ಈ ಭವಿಷ್ಯವಾಣಿಯಲ್ಲಿ ದೇವರು ನಿಜವಾಗಿಯೂ ಯಾರು ಎಂಬುದನ್ನು ಗುರುತಿಸಲು ನಮ್ಮೆಲ್ಲರನ್ನು ಕರೆಯುತ್ತಿದ್ದಾರೆ.
ಆ ವಾಚನವನ್ನು ಓದೋಣ. ಪ್ರವಾದಿ ಯೆಶಾಯನು ಬರೆದ ಗ್ರಂಥ ಅಧ್ಯಾಯ ನಲವತ್ತೈದು ವಚನಗಳು ಎರಡರಿಂದ ಏಳು ಏನು ಹೇಳುತ್ತದೆ ಎಂಬುದನ್ನು ಎಚ್ಚರಿಕೆಯಿಂದ ಆಲಿಸಿರಿ. ನಿನ್ನ ಮುಂದೆ ಸಾಗುವೆನು ನಾನು, ಸಮ ಮಾಡುವೆನು ಬೆಟ್ಟ ಗುಡ್ಡಗಳನ್ನು, ಒಡೆದು ಹಾಕುವೆನು ಕಂಚಿನ ಕದಗಳನ್ನು, ಮುರಿದು ಬಿಡುವೆನು ಕಬ್ಬಿಣದ ಅಗುಳಿಗಳನ್ನು. ಹೆಸರು ಹಿಡಿದು ನಿನ್ನ ಕರೆಯುವ ಸರ್ವೇಶ್ವರ ನಾನು, ಕೊಡುವೆ ನಾ ನಿನಗೆ ಕತ್ತಲಲ್ಲಿ ಬಿಚ್ಚಿಟ್ಟ ಭಂಡಾರಗಳನ್ನು, ಗುಪ್ತ ಸ್ಥಳಗಳಲ್ಲಿ ಮರೆಮಾಡಿರುವ ನಿಧಿ ನಿಕ್ಷೇಪಗಳನ್ನು. ಈ ಪರಿ ಅರಿತುಕೊಳ್ಳುವೆ ನೀನು, ನಾನೇ ಇಸ್ರಾಯೇಲರ ದೇವರೆಂಬುದನ್ನು. ನನ್ನ ಸೇವಕನಾದ ಯಾಕೋಬನ ನಿಮಿತ್ತ, ನಾನು ಆರಿಸಿಕೊಂಡ ಇಸ್ರಾಯೇಲಿನ ನಿಮಿತ್ತ, ನನ್ನ ಅರಿವೇ ಇಲ್ಲದ ನಿನ್ನನ್ನು ಹೆಸರು ಹಿಡಿದು ಕರೆದಿರುವೆನು, ಬಿರುದಿತ್ತು ಸನ್ಮಾನಿಸಿರುವೆನು. ಸರ್ವೇಶ್ವರ ನಾನಲ್ಲದೆ ಬೇರಾರೂ ಅಲ್ಲ, ನನ್ನ ಹೊರತು ಯಾವ ದೇವರೂ ಇಲ್ಲ. ನೀನು ನನ್ನನ್ನು ಅರಿಯದವನಾಗಿರುವೆ, ಆದರೂ ನಾನು ನಿನ್ನನ್ನು ಶಸ್ತ್ರಧಾರಿಯಾಗಿಸುವೆ. ಇದು ಕಂಡು ತಿಳಿದುಕೊಳ್ಳುವರೆಲ್ಲರೂ ಪೂರ್ವ ದಿಕ್ಕಿನಿಂದ ಪಶ್ಚಿಮದವರೆಗೂ ನಿನ್ನ ವಿನಾ ದೇವರಾರೂ ಇಲ್ಲವೆಂದು, ನಾನೇ ಸರ್ವೇಶ್ವರ ಮತ್ತಾರೂ ಅಲ್ಲವೆಂದು, ಬೆಳಕಿಗೂ ಕತ್ತಲಿಗೂ ನಾನೇ ಸರ್ವೇಶ್ವರನೆಂದು, ಸುಖ ದುಃಖಗಳಿಗೆ ಕಾರಣಕರ್ತನೆಂದು, ಸಕಲವನ್ನು ನಡೆಸುವ ಸರ್ವೇಶ್ವರ ನಾನೇ ಎಂದು. ದೇವರು ಯಾರು ಎಂಬುದಕ್ಕೆ ಇದು ಅದ್ಭುತಕರವಾದ ಪ್ರಕಟಣೆಯಾಗಿದೆ. ನಮ್ಮ ದೇವರು ಎಲ್ಲವನ್ನು ನಿಯಂತ್ರಿಸುವ ದೇವರು. ನಮ್ಮ ದೇವರು ಎಲ್ಲವನ್ನು ಅರಿತಿರುವ ದೇವರು. ನಮ್ಮ ದೇವರು ಎಲ್ಲವನ್ನು ಮಾಡಬಲ್ಲ ಸರ್ವಶಕ್ತ ದೇವರು. ಯೆಶಾಯ ಪ್ರವಾದಿಯ ಗ್ರಂಥ ಅಧ್ಯಾಯ ನಲವತ್ತೈದು ವಚನ ಇಪ್ಪತ್ತೆರಡು ಇಪ್ಪತ್ತ್ಮೂರು ಹೇಳುತ್ತದೆ, ಎಲ್ಲೆ ಎಲ್ಲೆಗಳಲ್ಲಿರುವ ಜನರೇ, ತಿರುಗಿಕೊಳ್ಳಿ ನನ್ನ ಕಡೆಗೆ, ಆಗ ಉದ್ಧಾರವಾಗುವಿರಿ. ದೇವರು ಬೇರಾರೂ ಇಲ್ಲ, ನಾನೊಬ್ಬನೇ ಎಂಬುದನ್ನು ಅರಿಯಿರಿ. ಪ್ರತಿಯೊಬ್ಬರೂ ಮೊಣಕಾಲೂರುವರು ನನಗೆ, ಎಲ್ಲರೂ ನಾನೇ ದೇವರೆಂದು ಮಾಡುವರು ಪ್ರತಿಜ್ಞೆ. ಆ ನುಡಿ ಹೊರಡಿದೆ ನನ್ನ ಸತ್ಯದ ಬಾಯಿಂದ, ಅದನ್ನು ಹಿಂತೆಗೆಯನು ನನ್ನ ಮೇಲಿಟ್ಟ ಆಣೆಯಿಂದ. ನಾವು ಇನ್ನು ದೇವರ ಮುಂದೆ ಇರುವ ಆ ಕ್ಷಣಗಳಲ್ಲಿ ದೇವರು ಎಷ್ಟು ಶಕ್ತಿಶಾಲಿ ಎಂಬುದನ್ನು ನಾವು ಅರಿತುಕೊಳ್ಳಬೇಕು. ಬೈಬಲ್ ನಮಗೆ ಹೇಳುತ್ತದೆ, ದೇವರಿಗೆ ಯಾರನ್ನು ತಾನೇ ಹೋಲಿಸುವೆ, ಅವರನ್ನು ಯಾವುದಕ್ಕೆ ತಾನೇ ಹೋಲಿಸಬಲ್ಲೆ ಎಂದು. ನಾವೆಲ್ಲರೂ ಇದನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ನಮ್ಮ ಹೃದಯದ ಮೊದಲ ಸ್ಥಾನಕ್ಕಾಗಿ ಸ್ಪರ್ಧಿಸಲು ದೇವರ ಹೊರತು ಅರ್ಹರ್ಯಾರೂ ಇಲ್ಲ. ದೇವರು ಮಾತ್ರ ಮೊದಲಿರಬೇಕು.
ನಾವೆಲ್ಲರೂ ಪ್ರಾರ್ಥಿಸೋಣ. ಪ್ರಿಯ ಪ್ರಭು, ನಾನು ನಿನ್ನನ್ನು ಆರಾಧಿಸುತ್ತೇನೆ, ಏಕೆಂದರೆ ನೀವು ಬಾಗಿದ ಸ್ಥಳಗಳನ್ನು ನೇರಗೊಳಿಸುವ ದೇವರು, ನೀವು ಪರ್ವತಗಳನ್ನು ಚಲಿಸುವಂತೆ ಮಾಡುವ ದೇವರು ಮತ್ತು ನೀವು ಖಂಡಿತವಾಗಿಯೂ ಎಲ್ಲ ಗೌರವ ಮತ್ತು ಪ್ರಶಂಸೆಗೆ ಅರ್ಹರು. ನಿಮ್ಮ ಮಾತು ಯೆಶಾಯ ನಲವತ್ತೈದು ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರರಲ್ಲಿ ಹೇಳುತ್ತದೆ, ಎಲ್ಲೆ ಎಲ್ಲೆಗಳಲ್ಲಿ ಇರುವ ಜನರೇ, ತಿರುಗಿಕೊಳ್ಳಿ ನನ್ನ ಕಡೆ, ಆಗ ಉದ್ಧಾರವಾಗುವಿರಿ ಎಂದು. ದೇವರು ಬೇರಾರೂ ಅಲ್ಲ, ನಾನೊಬ್ಬನೇ ಎಂಬುದನ್ನು ಅರಿಯಿರಿ. ಪ್ರತಿಯೊಬ್ಬರು ಮೊಣಕಾಲೂರುವರು ನನಗೆ, ಎಲ್ಲರೂ ನಾನೇ ದೇವರೆಂದು ಮಾಡುವರು ಪ್ರತಿಜ್ಞೆ. ಆ ನುಡಿ ಹೊರಡಿದೆ ನನ್ನ ಸತ್ಯದ ಬಾಯಿಂದ, ಅದನ್ನು ಹಿಂತೆಗೆಯೆನು ನನ್ನ ಮೇಲಿಟ್ಟ ಆಣೆಯಿಂದ. ನಾನು ನಿನ್ನನ್ನು ನೋಡುತ್ತಿದ್ದೇನೆ ರಾಜ ಯೇಸುವೆ, ರಾಜ ಯೇಸುವೆ. ನನ್ನ ಜೀವನವನ್ನು ಪ ಪರಿವರ್ತಿಸಲು ನಾನು ನಿಮ್ಮೆಡೆಗೆ ನೋಡುತ್ತಿದ್ದೇನೆ. ನನ್ನ ಆತ್ಮವನ್ನು ಉಳಿಸಲು ನಾನು ಯೇಸು ರಾಜರೇ ನಿಮ್ಮನ್ನು ಎದುರು ನೋಡುತ್ತಿದ್ದೇನೆ. ನಾನು ನಿಮ್ಮನ್ನು ನನ್ನ ವಿಮೋಚಕ ಮತ್ತು ಮೆಸ್ಸಾಯರೆಂದು ನಂಬುತ್ತೇನೆ. ನಿಮ್ಮಂಥ ದೇವರು ಯಾರೂ ಇಲ್ಲ, ನಿಮ್ಮಂಥ ತಂದೆ ಯಾರೂ ಇಲ್ಲ, ನಿಮ್ಮೊಂದಿಗೆ ಯಾರನ್ನು ಹೋಲಿಸಲಾಗುವುದಿಲ್ಲ. ನೀವೊಬ್ಬರೇ ದೇವರೆಂದು ನಿಶ್ಚಲ ವಿಶ್ವಾಸದಿಂದ ನಂಬಲು ನನಗೆ ಸಹಾಯ ಮಾಡಿ. ನಿಮ್ಮೊಂದಿಗೆ ಏಕಾಂಗಿಯಾಗಿ ಸಮಯ ಕಳೆಯಲು ಪವಿತ್ರ ಬಾಧ್ಯತೆಯನ್ನು ಹೊಂದಲು ನನಗೆ ಸಹಾಯ ಮಾಡಿ. ನಿಮ್ಮ ಸಮ್ಮುಖದಲ್ಲಿ ನಾನು ಏಕಾಂಗಿಯಾಗಿ ಸಮಯ ಕಳೆಯಲು ಬಯಸುತ್ತೇನೆ ಸ್ವಾಮಿ. ಇದು ನಮ್ಮ ದೈನಂದಿನ ಬಯಕೆಯಾಗಿರಲಿ ಸ್ವಾಮಿ. ಪವಿತ್ರಾತ್ಮರೇ, ನನ್ನ ಜೀವನದಲ್ಲಿ ಪ್ರಾರ್ಥನೆ ಮತ್ತು ದೇವರ ವಾಕ್ಯವನ್ನು ಓದುವುದಕ್ಕೆ ಆದ್ಯತೆ ನೀಡಲು ನೀವು ನನಗೆ ಸಹಾಯ ಮಾಡಬೇಕೆಂದು ಕೇಳುತ್ತೇನೆ. ಬಿಡುವಿಲ್ಲದ ಪ್ರಪಂಚದ ಮಧ್ಯೆ ಈ ಪ್ರಪಂಚದ ವಿಷಯಗಳು ನಮ್ಮನ್ನು, ನಮ್ಮ ಜೀವನವನ್ನು ನಿಯಂತ್ರಿಸದೆ ನೋಡಿಕೊಳ್ಳಿರಿ. ಯೇಸು ಕ್ರಿಸ್ತನೊಂದಿಗಿನ ನಮ್ಮ ಸಂಬಂಧವು ನಮಗೆ ಪ್ರಮುಖ ಆದ್ಯತೆಯಾಗಿ ಇರಿಸಿಕೊಳ್ಳಲು ನಮಗೆ ಸಹಾಯ ಮಾಡಿ. ನೀವು ಎಂದಿಗೂ ನಮ್ಮನ್ನು ಬಿಟ್ಟು ಹೋಗಬೇಡಿ ಸ್ವಾಮಿ, ಎಂದಿಗೂ ನಮ್ಮನ್ನು ಬಿಟ್ಟು ಕೊಡಬೇಡಿ, ನಮ್ಮನ್ನೆಂದಿಗೂ ಬಿಟ್ಟು ಕೊಡಬೇಡಿ ಎಂದು ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಪವಿತ್ರಾತ್ಮರೇ, ನನ್ನನ್ನು ಶಿಕ್ಷಿಸುವುದು ನಿಲ್ಲಿಸಬೇಡಿ ಮತ್ತು ನನ್ನನ್ನು ಭಗವಂತನ ಕಡೆಗೆ ಎಳೆದುಕೊಂಡು ಹೋಗುವುದನ್ನು ನಿಲ್ಲಿಸಬೇಡಿ. ನನ್ನ ಕಣ್ಣುಗಳನ್ನು ಸ್ವರ್ಗದ ಮೇಲೆ ಇರಿಸಲು ನನಗೆ ಸಹಾಯ ಮಾಡಿ. ಯೋಹಾನನ ಶುಭ ಸಂದೇಶ ಹದಿನಾಲ್ಕು ಹದಿನಾರರಲ್ಲಿ ನಿಮ್ಮ ವಾಕ್ಯ ಹೇಳುತ್ತದೆ, ನಾನು ಪಿತನನ್ನು ಕೇಳಿಕೊಳ್ಳುವೆನು, ಅವರು ನಿಮಗೊಬ್ಬ ಪೋಷಕರನ್ನು ಕೊಡುವರು, ಅವರು ನಿಮ್ಮೊಡನೆ ಯಾವಾಗಲೂ ಇರುವರು ಎಂದು ಹೇಳುತ್ತದೆ. ಪವಿತ್ರಾತ್ಮರೇ, ನನಗೆ ಸಹಾಯ ಮಾಡಿ.
ಪ್ರತಿದಿನ ದೇವರ ಪ್ರಸನ್ನತೆಯನ್ನು ಹುಡುಕಲು ನನಗೆ ಸಹಾಯ ಮಾಡಿ. ಪೇತ್ರ ಬರೆದ ಮೊದಲನೆಯ ಪತ್ರ ಅಧ್ಯಾಯ ಎರಡು ವಚನ ಒಂದರಿಂದ ಮೂರರಲ್ಲಿ ಬೈಬಲ್ ಹೇಳುತ್ತದೆ, ಎಲ್ಲ ಕೆಟ್ಟತನವನ್ನು ಬಿಟ್ಟು ಬಿಡಿ, ಸುಳ್ಳಾಡುವುದಾಗಲಿ, ವಂಚಿಸುವುದಾಗಲಿ, ಅಸೂಯೆ ಪಡುವುದಾಗಲಿ, ಪರದೂಷಣೆಯ ಮಾಡುವುದಾಗಲಿ ನಿಮ್ಮಲ್ಲಿ ಇರಬಾರದು. ಹೊಸ ಜನ್ಮ ಪಡೆದ ಶಿಶುಗಳಂತೆ ಶುದ್ಧವಾದ ಆಧ್ಯಾತ್ಮಿಕ ಹಾಲಿಗಾಗಿ ಹಂಬಲಿಸಿರಿ. ಅದನ್ನು ಕುಡಿದು ಬೆಳೆಯುತ್ತಾ ಜೀವೋದ್ಧಾರವನ್ನು ಹೊಂದುವಿರಿ. ಪ್ರಭು ಎಂಥ ದಯಾಳು ಎಂಬುದನ್ನು ನೀವು ಅನುಭವದಿಂದ ಅರಿತುಕೊಳ್ಳುವಿರಿ ಎಂದು ಹೇಳುತ್ತದೆ. ನಿಮ್ಮ ಮಾರ್ಗದರ್ಶನದ ಅಡಿಯಲ್ಲಿ ನಾವು ಆಧ್ಯಾತ್ಮಿಕವಾಗಿ ಮತ್ತು ನಂಬಿಕೆಯಲ್ಲಿ ಬೆಳೆಯಲು ಪ್ರಾರಂಭಿಸಬೇಕೆಂದು ನಾವು ಪ್ರಾರ್ಥಿಸುತ್ತೇವೆ. ನಾವು ಜ್ಞಾನದಲ್ಲಿ ಬೆಳೆಯಲು ಪ್ರಾರ್ಥಿಸುತ್ತೇವೆ ಸ್ವಾಮಿ. ನಂಬಿಕೆಯುಳ್ಳವನಾಗಿ ಬೆಳೆಯಲು ಮತ್ತು ಆಧ್ಯಾತ್ಮಿಕವಾಗಿ ಪ್ರಬಲರಾಗಲು ನಮಗೆ ಸಹಾಯ ಮಾಡಿ. ದೇವರನ್ನು ಮತ್ತು ಅವರ ಮಾರ್ಗಗಳನ್ನು ನನ್ನ ಜ್ಞಾನದಲ್ಲಿ ಅರಿಯಲು ಬೇಕಾದ ಬೆಳವಣಿಗೆಗಾಗಿ ಪವಿತ್ರಾತ್ಮರು ನನಗೆ ಸಹಾಯ ಮಾಡಿರಿ. ನಾನು ದೇವರ ಜೀವಂತ ವಾಕ್ಯವನ್ನು ಧ್ಯಾನಿಸುವಾಗ ಪ್ರತಿದಿನ ಅದರಲ್ಲಿ ಬೆಳೆಯಲು ನನಗೆ ಸಹಾಯ ಮಾಡಿ. ಕೀರ್ತನೆಯ ನೂರ ಹತ್ತೊಂಬತ್ತು ವಚನ ಇಪ್ಪತ್ತೈದರಲ್ಲಿ ಹೇಳುತ್ತದೆ, ನನ್ನ ಪ್ರಾಣ ಸೊರಗಿ ಸುಣ್ಣವಾಗಿದೆಯಯ್ಯ, ನಿಮ್ಮ ವಾಕ್ಯಾನುಸಾರ ಸಜೀವಗೊಳಿಸಯ್ಯ ಎಂದು. ಸರಳ ಭಾಷೆಯಲ್ಲಿ ಹೇಳಬೇಕಾದರೆ, ನನ್ನ ಪ್ರಾಣ ಧೂಳಿಗೆ ಅಂಟಿಕೊಂಡಿದೆ, ನಿಮ್ಮ ಮಾತಿನ ಪ್ರಕಾರ ನನ್ನನ್ನು ಪುನರ್ಜೀವನಗೊಳಿಸಿ ಎಂದು ಸಹ ಹೇಳಬಹುದು. ನನ್ನನ್ನು ಪುನರ್ಜೀವನಗೊಳಿಸು ಪ್ರಭು, ನನ್ನ ಆತ್ಮವನ್ನು ಪುನರ್ಜೀವನಗೊಳಿಸು. ನಿನ್ನನ್ನು ಹಿಂಬಾಲಿಸುವ ಬಯಕೆಯನ್ನು ಹುಟ್ಟಿಸಿ ಮತ್ತೆ ಪುನಶ್ಚೇತನಗೊಳಿಸು. ನನ್ನ ಚೈತನ್ಯವನ್ನು ಪುನರ್ಜೀವನಗೊಳಿಸು. ಇದರಿಂದ ನಾನು ನಿಮ್ಮ ಇರುವಿಕೆಯ ಬಗ್ಗೆ ಎಚ್ಚರಿಕೆ ಇರುವಂತೆ ನನಗೆ ಸಹಾಯ ಮಾಡಿ ಯೇಸುವೆ. ಪ್ರಲಾಪಗಳ ಗ್ರಂಥ ಅಧ್ಯಾಯ ಮೂರು ವಚನ ಇಪ್ಪತ್ತೈದರಲ್ಲಿ ಬೈಬಲ್ ಹೇಳುತ್ತದೆ, ಸರ್ವೇಶ್ವರ ಒಳ್ಳೆಯವರು, ಆತನನ್ನು ನಿರೀಕ್ಷಿಸುವವರಿಗೆ, ಆತನನ್ನು ಹರಸಿ ಹಂಬಲಿಸುವವರಿಗೆ, ತನ್ನನ್ನು ಹುಡುಕುವ ಆತ್ಮಕ್ಕೆ, ತನಗಾಗಿ ಕಾಯುವವರಿಗೆ ಭಗವಂತ ಒಳ್ಳೆಯವನು. ನಾನು ನಿಮಗಾಗಿ ಕಾಯುತ್ತೇನೆ ಯೇಸುವೆ. ನಾನು ನಿರೀಕ್ಷೆಯ ಹೃದಯದಿಂದ ನಿಮಗಾಗಿ ಕಾಯುತ್ತೇನೆ. ದೇವರ ವಿಷಯಗಳಿಗಾಗಿ ಪ್ರಕಾಶಮಾನವಾಗಿ ಉರಿಯುವ ಬೆಂಕಿಯನ್ನು ಪವಿತ್ರಾತ್ಮರು ನನ್ನಲ್ಲಿ ಸೃಷ್ಟಿಸಲಿ ಎಂದು ಪ್ರಾರ್ಥಿಸುತ್ತೇನೆ. ಯೇಸು ಕ್ರಿಸ್ತನಿಗಾಗಿ ಉರಿಯುವ ಬೆಂಕಿ ನೀವು ನನ್ನ ಜೀವನದಲ್ಲಿ ನಂಬರ್ ಒನ್ ಆಗಿರುವಿರಿ ಯೇಸುವೆ. ನೀವು ನನ್ನ ಹೃದಯದ ರಾಜ, ನೀನು ಮಾತ್ರ ಪ್ರಶಂಸೆಯನ್ನು ಹೊಂದಬೇಕು. ಕೀರ್ತನೆ ನೂರ ಹತ್ತೊಂಬತ್ತು ವಚನ ನೂರ ಐದು ಹೇಳುತ್ತದೆ, ನಿಮ್ಮ ವಾಕ್ಯ ನನಗೆ ದಾರಿದೀಪ, ನನ್ನ ಕಾಲಿನ ನಡೆಗೆ ಕೈದೀಪ ಎಂದು ಹೇಳುತ್ತದೆ. ನಿಮ್ಮ ಮಾತು ನನಗೆ ಯಾವಾಗಲೂ ಮಾರ್ಗದರ್ಶನ ನೀಡಲಿ, ಅದು ನನ್ನನ್ನು ನಡೆಸಲಿ ಮತ್ತು ನಿಮ್ಮ ಮಾರ್ಗಗಳನ್ನು ನನಗೆ ಕಲಿಸಲಿ. ಈ ಎಲ್ಲ ಪ್ರಾರ್ಥನೆಗಳನ್ನು ಕೇಳಿದ್ದಕ್ಕಾಗಿ ನಾನು ನಿಮಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಯೇಸು ಕ್ರಿಸ್ತರ ಪ್ರಬಲ ಹೆಸರಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಆಮೆನ್.